ಅಳಿಯಂದ್ರೆ ಕುತ್ಕೊಳ್ಳಿ ಕುತ್ಕೊಳ್ಳಿ, ಅವಾಗಿಂದ ಬರೀ ನಿಂತಿದ್ದೀರಿ ನೋಡಿ. ವೀಣಾ ಕೂರ್ಸೆ ಕರ್ಕೊಂಡೋಗಿ. ರೀ ಬನ್ರಿ ಕುತ್ಕೊಳ್ಳಿ.
ಹ್ಞೂ ಕಣಮ್ಮ ವೀಣಾ, ಹ್ಞೂ ಕೂತ್ಕೊಂತೀನಿ ಕೂತ್ಕೊಂತೀನಿ.
ನಾನು ಬ್ಯಾಗ್ ಎತ್ತಿಕ್ತೀನಿ, ನೀನು ಹೋಗಿ ಕೈಕಾಲು ಮುಖ ತೊಳ್ಕ ಆಯ್ತಾ? ಹ್ಞೂ ಕಣಮ್ಮ ಆಯಿತು. ನನ್ನ ಮಗಳು ಯಾಕೋ ಸಪ್ಪಗಿದ್ಲು, ಅಲ್ಲೇನೋ ಆಗಿರಬೇಕು. ಕೇಳ ಬಿಡೋಣ ಅದೇನೋ ಅಂತ. ಏ ಅಮ್ಮಯ್ಯ ವೀಣಾ ನಿಂತ್ಕೊಳ್ಳೆ ಅಲ್ಲಿ. ಏನಮ್ಮ? ಅಲ್ಲೇ ಅಮ್ಮಯ್ಯ, ನಾನು ಬಂದಾಗಿಂತ ನೋಡ್ತಾನೆ ಇದ್ದೀನಿ. ಹಾಂ, ಮಖದಲ್ಲಿ ಒಂಚೂರು ಕಳೆ ಇಲ್ಲ, ಒಂಚೂರು ನಗು ಇಲ್ಲ. ಹೊಸ್ದಾಗಿ ಮದುವೆ ಆಗಿರೋ ಹುಡುಗಿ ಅಂದರೆ ಹೆಂಗಿರ್ಬೇಕು ನೀನು? ಬರ್ಬೇಕಾದ್ರೆ ಯಾಕೆ ಮೊರೆ ಹಾಕೊಂಬಂದೆ? ಏನೈತೆ ಅಮ್ಮಯ್ಯ, ಯಾಕೆ? ನಾನೇನು ಮಾಡಲಿ, ಅಲ್ಲಿ ಆಗಿರೋದೆಲ್ಲ ನಮ್ಮ ಅಮ್ಮನ ಕೇಳಲ್ಲ ಬೇಡ. ಹೇಳಿದ್ರೆ ನಮ್ಮ ಅಮ್ಮನೇನಾರು ಅವ್ರ ಕೈಲಿ ಜಗಳಕ್ಕೆ ಹೋದ್ರೆ ಏನು ಮಾಡೋದು? ಏನು ಗೊಣ ಗೊಣ ಅನ್ಕೊಳಕ್ತಾ ಇದೆಯಾ, ಅದು ಏನಂತ ಹೇಳೇ ಅಮ್ಮಯ್ಯ. ಅಯ್ಯೋ ಅದು ಏನಿಲ್ಲ ಬಿಡಮ್ಮ, ಏನು ಸುಮ್ಮನೆ ಹಂಗೆ ಇದ್ದೆ. ಬಸ್ಸಾಗ ಬಂದು ಸುಸ್ತಾಯ್ತಲ್ಲ ಅದಕ್ಕೆ ಒಂಥರ. ನೀನು ಒಂಥರ ಗಿಂಥರ ಅಂತೆಲ್ಲ ರಾಗ ಎಳಿಬೇಡ. ಹ್ಞೂ ನಿನ್ನೆ ಬೆಳಿಗ್ಗೆನೇ ಫೋನ್ ಮಾಡ್ತಾ ಹೇಳ್ದೆ, ಹ್ಞೂ ಕಾರಾಗ ಬರ್ತೀರಮ್ಮ ಅಂತ. ನೀವು ಇವಾಗ ನೋಡಿದ್ರೆ ಬಸ್ಸಾಗ ಬಂದಿದ್ದೀರ, ಏನಾಯ್ತು? ಏನಣ್ಣ ಜಗಳ ಗಿಗ್ಳ ಆಯ್ತಾ? ಏನು ಎತ್ತ? ಅಯ್ಯೋ ಇಲ್ಲಮ್ಮ, ಜಗಳನೂ ಇಲ್ಲ ಏನೂ ಇಲ್ಲ. ನಿಂತವೆ ಅಂತದ್ ಮುಚ್ಚು ಮರೆ. ಏನದ್ದು ಆಸ್ತಿ ಆಸ್ತಿ ಐತೆ, ಹಾಂ ನೀನು ರಾಣಿ ಥರ ಇರ್ತೀಯ ಹೋಗು ಅಂತ ಹೇಳ್ಬಿಟ್ಟು ಅಂತ ಮನೆಗೆ ಮದುವೆ ಮಾಡಿಕೊಟ್ಬಿಟ್ಟೆ. ಆದರೆ ನಮ್ಮತ್ತೆ, ನಿಮ್ಮತ್ತೆ ನನ್ನ ಗಂಡನ್ಗೆ ಏನೋ ಖರ್ಚು ಕಾಸು ಬೇಕಂದ್ರು, ಊರಿಗೆ ಬರ್ಬೇಕಾದ್ರೆ ಬಸ್ ಚಾರ್ಜ್ ಕಾಸು ಬೇಕಂದ್ರೆ ನಮ್ಮ ಅತ್ತೆ ತಾಗೆ ಇಸ್ಕೊಬೇಕು. ಒಬ್ಬನೇ ಮಗನು, ಹಾಂ ಹಂಗಿರ್ತೀಯ ಹಿಂಗಿರ್ತೀಯ ಅಂತ ಮದುವೆ ಮಾಡಿಕೊಟ್ಬಿಟ್ಟೆ. ಅಲ್ಲಿ ನೋಡಿದ್ರೆ ನನ್ನ ಗಂಡನ ಏನಕ್ಕೂ ಇಲ್ಲ, ಬರೀ ಅಲ್ಲಿ ದುಡಿಯೋದಷ್ಟೇ ಒಂದೇ. ಎಲ್ಲ ದರ್ಬಾರನೂ ಅಮ್ಮ ಮಗಳದೇ ಆಗೈತೆ ಇಲ್ಲಿ. ಓಹೋ ಹೋ ಹೋ, ಇದೆಲ್ಲ ಆಗ್ತೈತೇನಲ್ಲಿ? ಮತ್ತು ನಿಮ್ಮ ಅತ್ತೆ ಹೇಳಿದ್ಲ ಅವತ್ತು ಸದಾರಾಮೆ ಥರ, ಹಾಂ ಮದುವೆ ಮಾಡ್ಕೊಳ್ರಿ ಹುಡುಗಿನ ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತೀನಿ ಅದು ಇದು ಅಂತ. ಹ್ಞೂನಮ್ಮ, ಮದುವೆ ಎಲ್ಲ ಮುಗಿದ್ಮೇಲೆ ಕಾಸು ಬೇಕಿತ್ತ, ಅದನ್ನ ಅವಳೇ ಇಟ್ಕೊಂಡೋಲ್ಲ. ಇವ್ರಿಗೆ ಏನಾರ ಖರ್ಚು ಕಾಸು ಬೇಕಾದಾಗ ಅವಳು ಕೊಡೋದಂತೆ, ಇವರು ಭಿಕ್ಷುಕರ ಥರ ಇಸ್ಕೊಳ್ಳೋದಂತೆ ನೋಡು. ಓಹೋ ಹೋ ಹೋ, ಆ ದರ್ಬಾರ ಬೇರೆ ಮಾಡ್ತಾರೆ ನೋಡು. ಹ್ಞೂ ಕಣಮ್ಮ, ಯಾಕೋ ಒಂಥರ ಬೇಜಾರಾಗೋಗ್ಬಿಟ್ಟೈತೆ, ನನ್ನ ಜೀವನ ಏನಾಗ್ತೈತೆ ಅಂತನೂ ಭಯ ಆಗೋಗ್ಬಿಟ್ಟೈತೆ ನಂಗೆ. ನಮ್ಮತ್ತೆ ನೆನ್ನೆ ನೆನ್ನೆ ಎಲ್ಲ ಕಾರಾಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು, ಹ್ಞೂ ಅಂತ ಇದ್ಲು. ಇವತ್ತು ಬೆಳಿಗ್ಗೆ ಮಗಳ ಜೊತೆ ಮಾತಾಡ್ತಾ ಇದ್ಲು, ಅವಳು ಏನು ಹೇಳ್ಕೊಟ್ಲ ಏನೋ, ಹಾಂ ಕಾರ್ನಾಗ ಬೇಡ ಬಸ್ನಾಗ ಬನ್ನಿ, ಬಸ್ನಾಗ ಹೋಗ್ಬಿಟ್ಟು ಬನ್ನಿರಿ ಅಂತ ಹೇಳಿದ್ಲು. ಅದು ಅಲ್ಲದೆ ಒಂದು 4 ದಿನ ಇದ್ಬಿಟ್ಟು ಬರ್ತೀನಿ ಅಂತ ಅಂದ್ರೆ, ಇಲ್ಲ ಇಲ್ಲ ಕೆಲಸ ಐತೆ, ನಾಳೆ ನಾಳೆ ಇಷ್ಟೊತ್ತಿಗೆಲ್ಲ ಇಲ್ಲೇ ಇದ್ಬಿಡ್ಬೇಕು ಅಂತ ಹೇಳಿದ್ಲು. ಹಾಂ ಇದೇನೆ ಅಮ್ಮಯ್ಯ, ನಾಳೆನೇ ಹೋಗ್ತೀನಿ ಅಂತೀಯಲ್ಲ? ಹ್ಞೂ ಕಣಮ್ಮ, ಏನೋ ಕೆಲಸ ಐತಂತೆ ತೋಟದಾಗ ಹೊಲದಲ್ಲೆಲ್ಲ, ಇನ್ನು ಅಪ್ಪನ ಕೈಲಿ ಆಗಲ್ಲಲ್ಲ, ಇನ್ನು ಅಮ್ಮನ್ಗೂ ಆಗಲ್ಲಂತೆ, ಇವರೇ ಮಾಡಬೇಕಲ್ಲ, ಅದಕ್ಕೆ ನಾಳೆ ಇಷ್ಟೊತ್ತಿಗೆಲ್ಲ ಬಂದ್ಬಿಡ್ರಿ ಅಂತ ಹೇಳಿದ್ಲು. ಅಲ್ಲೇ ಅಮ್ಮಯ್ಯ, ಹೊಸ್ದಾಗಿ ಮದುವೆ ಆಗಿರೋರು, ಹಾಂ ಇವಾಗೇ ಕೆಲ್ಸಕ್ಕೆ ಹೋಗ್ಬೇಕಂತ ಅವ್ರಕ ಏನೋ ಗೊತ್ತಿಲ್ಲಮ್ಮ. ಅಮ್ಮ ಏನು ಹೆಂಗ್ಸ ಏನಿಲ್ಲ ಅಷ್ಟು ಮಾತ್ರ ಗೊತ್ತಾಗಲ್ಲ. ಹೊಸ್ದಾಗಿ ಮದುವೆ ಆಗಿರೋ ಗಂಡ ಏನು ತಿನ್ನೋರಾಗ ದಿನ ಎಲ್ಲನೂ ಓಡಾಡ್ಕೊಂಡಿರ್ಲಿ ಅಂತ ಬಿಡ್ದಲೆ, ಹಾಂ ಕೆಲಸ ಮಾಡಬೇಕು ಬನ್ನಿ ಅಂತ ಹೇಳಿ ಕಳ್ಸೋಳಲ್ಲ. ಏನೋ ಅಮ್ಮ, ನಾಳೆ ಬೆಳಗ್ಗೆ ನಾಳೆ ಮಧ್ಯಾಹ್ನದೊತ್ತಿಗೆ ಹೊರಟೋಗ್ತೀವಿ ನಾವು. ಏ ಅಮ್ಮಯ್ಯ, ಹಿಂಗೆ ಅಂದ್ಬಿಟ್ರೆ ಹೆಂಗೆ ಇರ್ರೆ ಒಂದು 4 ದಿನ. ಇಲ್ಲ ಕಣಮ್ಮ, ಬರ್ತೀನಿ, ಹೋಗ್ಬಿಟ್ಟು ಬರ್ತೀನಿ ಹೇಳು, ಒಂದು ಮುಂದಿನ ತಿಂಗಳ ಯಾವಾಗನ ಬರ್ತೀನಿ ಹೇಳು. ನೀನು ಗೌರಿ ಹಬ್ಬನೂ ಹತ್ರ ಬಂತಲ್ಲ, ಹೆಂಗಿದ್ರು ಬರ್ತೀನಿ ಬಿಡು ನಾನು. ಅಲ್ಲೇ ಅಮ್ಮಯ್ಯ, ಹಿಂಗೆ ಬಂದು ಹಂಗೆ ಹೋದ್ರೆ ಆ ಅಕ್ಕಪಕ್ಕದ ಮನೆಯವರು ಏನು ಅನ್ಕೊಂತಾರೆ ಹೇಳು? ಏನು ಮಾಡೋದಮ್ಮ, ನಾನು ಹಣೆ ಬರ ಯಾರಿಗೆ ಕೊಡಲಿ ಹೇಳು? ಅಲ್ಲೇ ಅಳಿಯಂದ್ರೇನು ಮಾತಾಡಿದ್ರೆ ಅವ್ರು ಹಂಗೆ ಆಡ್ಬೇಕಾದ್ರೆ ಅಮ್ಮ ಮಗಳು. ಅಯ್ಯೋ, ಈ ಅಪ್ಪನ ಕುಸಿಚ್ಚು ಬರ್ತೈತಮ್ಮ. ಈ ಅಪ್ಪನ ಮುಂದೆ ಆರಾಮಾಗೆ ಚೆನ್ನಾಗೇ ಇರ್ತಾರೆ. ಈ ಅಪ್ಪನ ಇರಲ್ಲ ನೋಡು, ಅವಾಗ ಇಲ್ಲಿ ಮಾತಾಡೋದು ಇಲ್ದಿದ್ದೆಲ್ಲ. ಏನೇ ಅಮ್ಮಯ್ಯ, ನೋಡಿ ನೋಡಿ ಅಂತ ಮನೆ ಕೊಟ್ಬಿಟ್ನೆ ನಾನು ನಿನ್ನ. ಏನು ಮಾಡೋದಮ್ಮ, ನನ್ನ ಹಣೆ ಬರ ಇಷ್ಟೇ. ಸರಿ, ನಾನು ಹೋಗಿ ಕೈ ಕಾಲು ಮುಖ ತಗೊಂಬರ್ತೀನಿ. ಹ್ಞೂ ಕಣಮ್ಮಯ್ಯ, ಹೋಗು. ಅಲ್ಲ, ನನ್ನ ಮಗಳು ಹಿಂಗೆ ಹೇಳ್ತಾಳೆ, ಏನೋ ಒಬ್ಬನೇ ಮಗನು ನನ್ನ ಮಗಳು ರಾಣಿ ಥರ ಇರ್ತಾಳೆ ಅಂತ ಹೇಳ್ಕೊಟ್ರೆ, ಹಾಂ, ಹಿಂಗೆ ಹೇಳ್ತಾಳಲ್ಲ ಇವಳು. ಮದುವೆ ಆಗಿನ್ನೂ ಒಂದು ನೆಟ್ಟಿಗೆ ಒಂದು ತಿಂಗಳು ಆಗಿಲ್ಲ, ಎಲ್ಲ ಅವ್ರು ಬುದ್ಧಿಗಳು ತೋರಿಸ್ತಾರಲ್ಲ ಅವರು. ನೋಡೋಣ, ದೇವರವನು ಏನೋ ಒಂದು ಆಗ್ತೈತೆ. ಅಲ್ಲ, ಈ ನನ್ನ ಮಗನು ಮಧ್ಯಾಹ್ನ ಹೋಗಿರೋನು, ಹಾಂ, ತಲುಪಿದ್ನಿ ಬಿಟ್ನಿ, ಏನು ಮಾಡ್ಕೊಂಡಮ್ಮ, ಒಬ್ಳೆ ಇದೆಯಲ್ಲ ಮನೆನಾಗ, ಅಪ್ಪನೂ ಇಲ್ಲಲ್ಲ, ಹಾಂ, ಏನು ಮಾಡ್ಕೊಂಡೆ ಏನು ಎತ್ತ ಅಂತ ಒಂದು ಫೋನ್ ಮಾಡಿ ವಿಚಾರ್ಸೋದು ಬೇಡ ನನ್ನ? ಮಾಡ್ತೀನಿ ಅನ್ಕ. ಓಹೋ, ಹೆಂಡ್ತಿಯಿಂದ ಹೋಗ್ಬಿಟ್ರೆ ಅಪ್ಪನೂ ಬೇಡ, ಅಮ್ಮನೂ ಬೇಡ, ಮನೆ ಬೇಡ, ಮಠ ಬೇಡ, ಏನು ಬೇಡ ಇವನ್ಕ. ಮಾಡ್ತೀನಿ ಇವಾಗ ಫೋನ್ ಮಾಡಿ ಇವ್ನ್ಕ ಹಬ್ಬ ಮಾಡ್ತೀನಿ ಇವಾಗ. ಹಲೋ.
ಹಲೋ.
ಏನೋ ಮಹಾರಾಜ, ಅತ್ತೆ ಮನೆಗೆ ಹೋಗ್ಬಿಟ್ಟು ಅಮ್ಮನ ಮರ್ತು ಬಿಟ್ಟಿದ್ಯಲ್ಲೋ?
ಯಾಕಮ್ಮ, ನಾನು ಬಂದಿರೋದೇ ಇವತ್ತು. ಹಾಂ, ಅಷ್ಟು ಬಿಟ್ಟನ ಫೋನ್ ಮಾಡಿ ಹಿಂಗೆ ಮಾತಾಡ್ತಿದ್ಯಲ್ಲ, ಯಾಕ, ಏನಾಯ್ತು?
ಏನಾಯ್ತು? ಹಾಂ, ಒಬ್ಳೇ ಇದ್ದೀನಿ ಮನೆನಾಗ, ಹಾಂ, ಅಪ್ಪನೂ ಇಲ್ಲ, ಹಾಂ, ಏನು ಮಾಡ್ಕೊಂಡೆ ಎತ್ತೆ? ನಾವು ಬಂದು ತಲುಪಿದ್ವಿ, ಒಂದು ಫೋನ್ ಮಾಡೋದು ಬೇಡ? ಅಷ್ಟು ಬಿರ್ನ ಅಮ್ಮ ಮಗಳು ಚಾಡಿ ಹೇಳ್ಕೊಟ್ಬಿಟ್ರೆ ನಿಂಕ.
ಏ ಅಮ್ಮ, ಸರಿಯಾಗಿ ಮಾತಾಡು, ಅದೇನು ಹಂಗೆ ಆಡ್ತೀಯ?
ಏನು ಸರಿಯಾಗಿ ಮಾತಾಡೋದು? ನಾಳೆ ಇಷ್ಟೊತ್ತಿಗೆಲ್ಲ ನಾನು ಕಣ್ಣು ಮುಂದೆ ಇದ್ದು ಬಿಡ್ಬೇಕಿಬ್ರು. ನಾನೇನು ಗಟ್ಟಿಗ ಇದ್ದೀನಿ ನಿಮ್ಗೆ ದುಡ್ದು ಹಾಕಕ್ಕ? ಬೇಕಾದ್ರೆ ದುಡ್ಕೊಂಡ್ ತಿನ್ರಿ.
ಏ ಅಮ್ಮ, ನಾಳೆ ಬರ್ತೀನಿ, ಇಡು ಫೋನ್ ಇಡು. ನೀನು ಯಾಕೋ ಬರ್ತಾ ಬರ್ತಾ ಭಾರಿ ಕಲಿತಿದ್ಯಾ.
ಅಲ್ಲೇ ನೀನು ನನಗೆ ಅಂತೀಯಲ್ಲ ನೀನು, ಎಷ್ಟೋ ನಿಂಕ?
ಇವಾಗ ಫೋನ್ ಕಟ್ ಮಾಡಿದ್ರೆ ಸರಿ, ಇಲ್ಲಾಂದ್ರೆ
ಹ್ಞೂ, ಇವಾಗ ಫೋನ್ ಕಟ್ ಮಾಡ್ತೀನಿ, ನಾಳೆ ಇಷ್ಟೊತ್ತಿಗೆಲ್ಲ ಬಂದು ಬಿಡಬೇಕು.
ಹ್ಞೂ, ಸರಿ ಇಡು.
ಹಾಂ ಹಾಂ ಹಾಂ, ಲೌಡಿ. ಹಾಂ, ನನ್ನ ಮಗನ್ನ ಬುಟ್ಟಿಗೆ ಹಾಕೊಂಬಿಟ್ಟವಳೆ. ಇರ್ಲಿ ಇರ್ಲಿ, ಹಿಂಗಿದ್ರು ನಾಳೆ ಬರ್ತಾಳಲ್ಲ, ನಾಳೆಯಿಂದ ತೋರಿಸ್ತೀನಿ ಹೊಸ ಅವತಾರನ. ಓಹೋ ಹೋ, ನಾವು ಮಾತ್ರ ಇಲ್ಲಿ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು, ಇವ್ರು ಮಾತ್ರ ಊರುಗಳು ತಿರುಗ್ಬೇಕು. ಮಾಡ್ಲಿ, ಅವಳು ಮಾಡ್ಬೇಕು ಕೆಲಸ, ನಾನು ಒಬ್ಳೆ ಯಾಕೆ ಮಾಡಲಿ? ಹಾಂ, ಮದುವೆ ಆಗಿ ನೆಟ್ಟಿಗೆ ಇನ್ನೂ ಒಂದು ತಿಂಗಳಾಗಿಲ್ಲ, ಅಲ್ಲೇ ನನ್ನೇ ಲೆಕ್ಕ ಕೇಳ್ತಾಳೆ ಅವಳು. ಇಷ್ಟು ವರ್ಷದಿಂದ ಕಷ್ಟಪಟ್ಟು ಕೆಲಸ ಮಾಡಿರೋಳು ನಾನು, ಹೊಲದಲ್ಲಿ ತೋಟದಲ್ಲಿ ಬಿಸಿಲು ಅಂದೆ ಮಳೆ ಅಂದೆ, ಇವಾಗ ಬಂದ್ಬಿಟ್ಟು ನನ್ನೇ ಲೆಕ್ಕ ಕೇಳ್ತಾಳೆ. ಯಾವುದಕ್ಕೂ ನನ್ನ ಮಗಳಿಗೊಂದು ಫೋನ್ ಮಾಡಿಬಿಡ್ತೀನಿ. ಹ್ಞೂ, ರಿಂಗ್ ಆಗ್ತೈತೆ. ಹಲೋ ಮಗಳೇ, ಏನು ಮಾಡ್ತಾಯಿದ್ದೀಯಮ್ಮ? ಚೆನ್ನಾಗಿದ್ದೀಯೇನೆ? ಏ ಅಮ್ಮ, ಒಂದು ದಿನಕ್ಕೆ ಎಷ್ಟು ಸಲ ಫೋನ್ ಮಾಡ್ತೀಯ? ಹಾಂ, ಯಾಕೆ ಮಗಳು ಹಿಂಗೆ ಅಂದ್ಬಿಟ್ಟೆ? ಮತ್ತಿನ್ನೇನು, ನಾನು ಸ್ವಲ್ಪ ಹೊತ್ತು ಮಲ್ಗಕ್ಕೂ ಬಿಡಲ್ಲ. ಯಾವಾಗ ನೋಡಿದ್ರೆ ಮಗಳೇ ಏನು ಮಾಡ್ತಾಯಿದ್ದೀಯ, ಮಗಳೇ ಏನು ಮಾಡ್ತಾಯಿದ್ದೀಯ ಅಂತ ಫೋನ್ ಮಾಡ್ತೀಯಲ್ಲ. ಅಲ್ಲೇ ಕಣೆ, ಹಾಂ, ಮಾತಾಡ್ಸೋಣ ಅಂತ ಮಾಡಿದ್ರೆ ನೀನು ಹಂಗೆ ಅಂತೀಯ, ಅವನು ಹಂಗೆ ಅಂತಾನಲ್ಲ. ಯಾಕೆ ಅವನೇನಂದ? ಅಲ್ಲಿ ಅಮ್ಮಯ್ಯ ಏನು ಅಂದಿಲ್ಲ. ಹಾಂ, ಹೋದವ್ರು ಒಂದು ಫೋನು ಮಾಡಿಲ್ಲ, ಒಂದು ಫೋನು ಮಾಡಿಲ್ಲಲ್ಲ ಅಪ್ಪಯ್ಯ ಅಂದರೆ, ಹಾಂ, ಇಡು ಫೋನ್ ಅಂತಾನಲ್ಲ ಅಮ್ಮಯ್ಯ.
ಹ್ಞೂ, ನೀನು ಸದ್ರ ಕೊಟ್ಟಿದ್ಯಾ ಅನ್ನಸ್ಕ? ಮಗನ್ಗೂ ಸೊಸೆಗೂ ಸದ್ರ ಕೊಟ್ಕೊಂಡು ಇಲ್ಲಿ ನನಗೆ ಫೋನ್ ಮಾಡಬೇಡ ನೀನು ಎಲ್ಲ ಅದಕ್ಕೂ. ಏನು ಮಾಡೋದೆ ಅಮ್ಮಯ್ಯ, ಏನು ಮಾಡೋದೆ ಅಮ್ಮಯ್ಯ ಅಂತ. ಅಲ್ಲಿ ಅಮ್ಮಯ್ಯ ನೀನು ಹಿಂಗೆ ಬೈತೀಯಲ್ಲ. ಹ್ಞೂ, ಅವಳ ತಲೆ ಮೇಲೆ ಹೊತ್ಕೊಂಡು ಕುಣಿತಾ ಇದ್ದೆ, ನನ್ನ ಸೊಸೆ ನನ್ನ ಸೊಸೆ ಅಂತ. ಇವಾಗ ಅನ್ಭವ್ಸು ನೋಡೋಳು, ಮದುವೆ ಆಗಿ ಒಂದು ತಿಂಗಳು ಆಗಿಲ್ಲ ಇನ್ನೂ ಸರಿಗ, ಅವಾಗ ನಿನ್ನ ಲೆಕ್ಕ ಕೇಳ್ತಾವಳೆ. ಇವಾಗ ಏನು ಮಾಡೋದೆ ಅಮ್ಮಯ್ಯ ನಾನು ಹೇಳು? ಹಾಂ, ಗಂಡನ್ನು ಬುಟ್ಟಿಗೆ ಹಾಕೊಂಬಿಟ್ಟವಳೆ. ಹಾಂ, ನನ್ನ ಮಾತು ಒಂಚೂರು ಕೇಳ್ತಾ ಇಲ್ಲ ಅವನು. ಏನು ಮಾಡಲಿ ಹೇಳು ನಾನು? ನೀನೇನು ಮಾಡಬೇಡ ಆಯಿತಾ, ನಾನು ಹೇಳ್ತೀನೋ ಅಷ್ಟು ಮಾಡು ಸಾಕು. ಬರ್ತಾಳಲ್ಲ, ಹ್ಞೂ, ನೀನು ಯಾವಾಗೂ ಎಷ್ಟು 6 ಗಂಟೆಗೆ ಎದ್ದೇಳ್ತೀಯಲ್ಲ, 6 ಗಂಟೆಗೆ ಎದ್ದೇಳ್ಬೇಡ, 8 ಗಂಟೆಗೆ ಎದ್ದೇಳು. ನಂಗೆ ಆ ನೋವು ನಂಗೆ ಈ ನೋವು ಅಂತ ಸುಳ್ಳು ಹೇಳು. ಆಮೇಲೆ ಪಾತ್ರೆ ತೊಳ್ಕೊಡೋಕೆ ಹೋಗೋದು, ತರಕಾರಿ ಬಿಡಿಸ್ಕೊಡೋಕೆ ಹೋಗೋದು, ಇವೆಲ್ಲ ಮಾಡಬೇಡ, ಎಲ್ಲ ಅವಳೇ ಮಾಡಲಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಅಡುಗೆ, ರಾತ್ರಿ ಊಟ, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಎಲ್ಲ ಅವಳೇ ಮಾಡಲಿ, ನೀನೇನು ಮಾಡಿಕೊಡ್ಬೇಡ ಅವಳ್ಕ. ಹ್ಞೂ, ಆಮೇಲೆ ಒಂಚೂರು ಏನಾನ ಜಗಳ ಬಂದರೆ ನೀನು ತಗೋಬೇಡ, ನೀನು ಜೋರಾಗಿ ಮಾತಾಡು. ಹ್ಞೂ, ನೀನು ಮಾತ್ರ ಬಾಯಿ ಮುಚ್ಚಬೇಡ. ಹ್ಞೂ, ಅವಳು ಬಾಯಿ ಮುಚ್ಚಿಸ್ಬೇಕು ನೀನು. ಆಮೇಲೆ ಅವಳು ಕೇಳಿದ್ದೇನು ಕೊಡಿಸ್ಬೇಡ ನೀನು. ಆಮೇಲೆ ಅವಳ ಮೇಲೆ ಅವ್ರ ಅಮ್ಮನ ಮೇಲೆ ಎಲ್ಲ ನಿನ್ನ ಮಗನ ನೋಡು, ಅವ್ನಿಗೆ ಚಾಡಿ ಹೇಳು. ಹ್ಞೂ, ಅವನ್ಗೆ ಅವ್ರ ಮನೆಯವ್ರ ಕಂಡ್ರೆ ಅವಳು ಕಂಡ್ರೆ ಹಾಕ್ಕೊಡ್ದು, ಹಂಗೆ ಮಾಡು ನೀನು. ಸ್ವಲ್ಪ ಕಣ್ಣೀರು ಹಾಕು, ಕಣ್ಣೀರು ಹಾಕೋದನ್ನ ನಾನೇ ನಿಂಗೆ ಕೇಳ್ಕೊಡ್ಬೇಕೇನೋ? ಫಸ್ಟು ನಿನ್ನ ಮಗನ ಬುಟ್ಟಿಗೆ ಹಾಕ ನೀನು. ಎಲ್ಲನ ಹೋಗ್ಲಿ ಎಲ್ಲನ ಹೋಗ್ಲಿ ಅಂತ ಬಿಟ್ಬಿಡ್ಬೇಡ ನಿನ್ನ ಮಗನ. ಅವ್ನು ನಮ್ಮ ಕೈಯಲ್ಲಿದ್ದರೆ ಯಾರಿಗೂ ಏನೂ ಮಾಡೋಕ್ಕಾಗಲ್ಲ. ಅವಳ್ಗೆ ಚಿತ್ರ ಹಿಂಸೆ ಕೊಡು, ಕೆಲಸ ಮಾಡೋಕ್ಕಾಗಬಾರ್ದು ಅವಳ್ಕ. ಹ್ಞೂ, ಅಷ್ಟು ಹಿಂಸೆ ಕೊಡು. ನೀನೇನು ಮಾಡಿಕೊಡ್ದು ಅಂದರೆ ಮಾಡಿಕೊಡ್ದೆ ಕೆಲಸ. ಹ್ಞೂ ಕಣಮ್ಮಯ್ಯ, ನೀನು ಹೇಳ್ದಂಗೆ ಮಾಡ್ತೀನಿ. ಹಂಗಂತ ಶ್ರಾವಣ ಹಬ್ಬ ಐತೆ, ಬಾರೆ ಅಮ್ಮಯ್ಯ ಮನೆಗೆ. ಹ್ಞೂ, ನಾನು ಬರಲ್ಲ ಬರಲ್ಲ. ಹ್ಞೂ, ನೀವಾಗ ನೀನು ಕರೆದ್ರೆಲ್ಲ ಬರಲ್ಲ, ಅವಳೇ ಫೋನ್ ಮಾಡಿ ಬನ್ನಿ ಅಂತ ಕರಿಬೇಕು, ಅಲ್ಲಿಗಂಟ ನಾನು ನಿಮ್ಮ ಮನೆಗೆ ಬರಲ್ಲ. ಅಯ್ಯೋ, ಅವಳಿಗೆ ಕರಿಯೋದೇನು, ಇದು ನನ್ನ ಮನೆ, ಬರಲಿ. ಆಗಲ್ಲಮ್ಮ, ನಾನು ಬರಬೇಕು ಅಂದ್ರೆ ಅವಳ ಕೈಲಿ ಫೋನ್ ಮಾಡಿಸು, ಮಡ್ಗೋ ಫೋನು. ಇವಳ್ದೊಳ್ಳೆ ಕಾಟ ಆಯ್ತಲ್ಲ, ಮನೆಗೆ ಬಾರೆ ಅಂದ್ರೆ ಅವಳ ಕೈಗೆ ಫೋನ್ ಮಾಡಿಸು ಅಂತಾಳಲ್ಲ. ಇವಾಗ ನಾನು ಅವಳಿಗೆ ಕೇಳಬೇಕು, ಫೋನ್ ಮಾಡೇ ನನ್ನ ಮಗಳಕ ಅಂತ. ಹ್ಞೂ, ಹೆಂಗಿದ್ರು ನಾಳೆ ಬರ್ತಾರಲ್ಲ, ಬರಲಿ ಬರಲಿ.